Welcome back to Amitha's Kitchen and Lifestyle. ಸ್ನೇಹಿತರೆ, ನಾನಿವತ್ತು ಸುಳ್ಯಕ್ಕೆ ಬಂದಿದ್ದೇನೆ. ಅಂದರೆ ಇವತ್ತು ನನ್ನಮ್ಮನ ಹುಟ್ಟಿದ ದಿವಸ. ಹಾಗೆ ಅಣ್ಣ ಅಮ್ಮನನ್ನು ಕರ್ಕೊಂಡು ಇಲ್ಲಿ ಸುಳ್ಯ ಬೂಡು ದೇವಸ್ಥಾನಕ್ಕೆ ಬಂದಿದ್ದರು. ಹಾಗೆ ನಾನು ಸುಳ್ಯ ತಲುಪಿದಾಗ ಅಣ್ಣ ಹೇಳಿದ ದೇವಸ್ಥಾನದಲ್ಲಿದ್ದೇವೆ ಬಾ ಅಂತ. ಹಾಗೆ ನಾನು ಸೀದಾ ಅಲ್ಲಿ ದೇವಸ್ಥಾನಕ್ಕೆ ಹೋದೆ. ಇದು ಕೇರ್ಪಳದ ಬೂಡು ಭಗವತಿ ದೇವಸ್ಥಾನ, ತುಂಬ ಕಾರಣಿಕದ ದೇವಸ್ಥಾನ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಸಂಕ್ರಮಣಕ್ಕೆ ವಿಶೇಷವಾಗಿ ಪೂಜೆ ನಡೀತದೆ. ಹಾಗೆ ನಾನು ಕೂಡ ಅಲ್ಲಿ ಹೋದೆ. ಹಾಗೆ ನನಗೆ ಅಲ್ಲಿ ಒಬ್ಬರು ನನ್ನ ವ್ಯೂವರ್ಸ್ ಸಿಕ್ಕಿದ್ರು, ಸಬ್ಸ್ಕ್ರೈಬರ್ ವ್ಯೂವರ್ಸ್. ನನಗೆ ಯಾವಾಗಲೂ ಇವ್ರು ನೋಡಿ, ನನ್ನ ಸಬ್ಸ್ಕ್ರೈಬರ್ ಮತ್ತು ವ್ಯೂವರ್ಸ್ ಹೆಚ್ಚು ನನ್ನವೆಲ್ಲ ವೀಡಿಯೋವನ್ನು ನೋಡಿಕೊಂಡು ಕಮೆಂಟ್ ಹಾಕ್ತಾರೆ. ಹಾಗೆ ಇಲ್ಲಿ ಮಾತಾಡ್ತಿದ್ದೆ. ಹಾಗೆ ಇಲ್ಲಿ ಸುದ್ದಿ ಸೆಂಟರ್ನ ಇವರು ಹರೀಶ್ ಬಂಟ್ವಾಳ ಕೂಡ ಸಿಕ್ಕಿದ್ರು, ಹಾಗೆ ಮಾತಾಡಿದರು. ಹಾಗೆ ಅಣ್ಣ ಅವರಿಗೆಲ್ಲ ಪರಿಚಯ ಮಾಡಿದರು. ಹಾಗೆ ಇಲ್ಲಿ ಊಟ ಕೂಡ ಇತ್ತು. ಸಂಕ್ರಮಣ ದಿವಸ ಮಾತ್ರ ಇಲ್ಲಿ ವಿಶೇಷ. ಊಟಕ್ಕೆ ತುಂಬ ಗೌಜಿಯಾಗಿ ಊಟ ಕೂಡ ಇತ್ತು. ಪಾಯಸ, ಮೈಸೂರು ಪಾಕ, ಅನ್ನ, ಸಾಂಬಾರು, ಸಾರು, ಪಲ್ಯ, ಉಪ್ಪಿನಕಾಯಿ ಎಲ್ಲ ಇತ್ತು. ಹಾಗೆ ನಾವು ಕೂಡ ಅಲ್ಲಿ ಊಟ ಮಾಡಿಕೊಂಡು ಆನಂತರ ಮನೆಗೆ ಬಂದೆವು. ಮನೆಗಂದರೆ ಸುಳ್ಯದಲ್ಲಿ ಸ್ವಲ್ಪ ಪರ್ಚೇಸ್ ಮಾಡಿಕೊಂಡು, ಅಂದರೆ ಬರ್ಡೇಗೆಲ್ಲ ಸ್ವಲ್ಪ ಥಿಂಗ್ಸ್ ಬೇಕು ಅಂತ ಅಹಲ್ಯ ಎಲ್ಲ ಪರ್ಚೇಸ್ ಮಾಡಿಕೊಂಡ್ಲು. ಹಾಗೆ ಅದನ್ನೆಲ್ಲ ಇದೆಲ್ಲ ಬರ್ಡೇಗೆ ಅಂತ ಡೆಕೋರೇಷನ್ ಮಾಡಲಿಕ್ಕೆ ಅಂತ ಎಲ್ಲ ತಕ್ಕೊಂಡ್ಲು. ಹಾಗೆ ಈಗ ಅವಳು ಇದನ್ನೆಲ್ಲ ಡೆಕೋರೇಷನ್ ಅವಳೇ ಮಾಡ್ತಾ ಇದ್ದಾಳೆ. ಇಲ್ಲಿ ಅಹಲ್ಯ ಅಭಿಜ್ಞನ ತಂಗಿ ನೋಡಿ, ನನ್ನ ಅಮ್ಮನಿಗೆ 75ನೇ ವರ್ಷದ ಹುಟ್ಟುಹಬ್ಬ ನೋಡಿ. ಹಾಗೆ ಈ ಬ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿ ಅಕ್ಕ ಮತ್ತು ಅಹಲ್ಯ ಎಲ್ಲ ಇದು ಡೆಕೋರೇಷನ್ಗೆ ಮಾಡ್ತಾ ಇದ್ದಾರೆ. ಹಾಗೆ ನಾವೆಲ್ಲ ಒಳಗೆ ಅಡುಗೆ ಕೆಲಸದಲ್ಲಿ ಕೂಡ ಇದ್ದೆವು. ಹಾಗೆ ಇದು ಅಕ್ಕ ಕೊಟ್ಟ ಸೀರೆ, ಅಮ್ಮನಿಗೆ ಬರ್ಡೇಗೆ ಕೊಟ್ಟಂಥ ಸೀರೆ. ಸೀರೆ ಕೂಡ ತುಂಬ ಇಷ್ಟ ಆಯಿತು ಅಮ್ಮನಿಗೆ. ಹಾಗೆ ಅಷ್ಟೊತ್ತಿಗೆ ಇಲ್ಲಿ ನಾವು ಸಂಜೆ 7 ಗಂಟೆ ಅಷ್ಟೊತ್ತಿಗೆ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದು. ಅಷ್ಟೊತ್ತಿಗೆ ಅಣ್ಣ ಅತ್ತಿಗೆ ಅಗ್ನಿ ಎಲ್ಲ ಕೆಲಸ ಬಿಟ್ಟು ಬಂದದ್ದು. ಹಾಗೆ ಸ್ವಲ್ಪ ಲೇಟ್ ಆಯಿತು. ಲೇಟಲ್ಲ, 7 ಗಂಟೆಗೆ ಅಂತಲೇ ಕೇಕ್ ಕಟ್ ಮಾಡೋದಂತೆ. ಹೀಗೆ ಇದು ಅಣ್ಣನ ಸಣ್ಣ ಮಗ. ಹಾಗೆ ಬನ್ನಿ ಬರ್ಡೇಯ ವ್ಲಾಗನ್ನು ನೋಡ್ಕೊಂಡು ಬರುವ. ಹಾಗೆ ಅಮ್ಮನಿಗೊಂದು ವಿಶ್ ಮಾಡಿ ಎಲ್ಲರೂ ಕೂಡ. ಹಾಗೆ ಇವತ್ತಿನ ವ್ಲಾಗನ್ನು ನೋಡಿಕೊಂಡು ಬರುವಲ್ಲ.
1, 2, 3.
Happy birthday to you.
Happy birthday. It's your birthday. Happy birthday. It's a great day. That's what we say.
Happy birthday.
1, 2, 3.
ಈಗ ಹೇಳಿ, ಅಭಿ ಮತ್ತು ಮನು ಒಟ್ಟಿಗೆ ಹೇಳಿ ಹ್ಯಾಪಿ ಬರ್ಡೇ ಅಜ್ಜಿ ಅಂತ. ರೆಕಾರ್ಡ್ ಆಗ್ತಾ ಉಂಟು.
Happy birthday to you. Happy birthday to you. Happy birthday to you. Happy birthday, happy birthday, and the star burn tonight. Happy birthday to you. Happy birthday to you. Happy birthday, happy birthday, happy birthday to you. Happy birthday, happy birthday, happy birthday to you.
ಜನ್ಮ ಕೊಟ್ಟೆ ನೀನೇ ಅಮ್ಮ, ಋಣ ಹೇಗೆ ತೀರಿಸಲಮ್ಮ, ಸರಿ ಸಾಟಿ ನಿನಗ್ಯಾರಮ್ಮ, ನೀನೇ ಹೇಳೆಯ. ಹೆತ್ತು ಹೊತ್ತು ಸಲಹಿದೆಯಮ್ಮ, ನಿನ್ನ ನೋವ ನುಂಗಿದೆಯಮ್ಮ, ನನ್ನ ಧರೆಗೆ ತಂದು ನೀನು ಕೈಯ ಹಿಡಿದು ನಡೆಸಿದೆಯಮ್ಮ. ಶಿರವ ಬಾಗುವೆ ನಾನೆಂದಿಗೂ, ಕೈಯ ಮುಗಿವೆನು ಎಂದೆಂದಿಗೂ, ನಿನ್ನ ಕಾಲಿನ ಪಾದದಡಿ ನಾನು ಇರುವೆನು ಎಂದೆಂದಿಗೂ. ಜನ್ಮ ಕೊಟ್ಟೆ ನೀನೇ ಅಮ್ಮ, ಋಣ ಹೇಗೆ ತೀರಿಸಲಮ್ಮ, ಸರಿ ಸಾಟಿ ನಿನಗ್ಯಾರಮ್ಮ, ನೀನೇ ಹೇಳೆಯ.
ಹೆತ್ತು ಹೊತ್ತು ಸಲಹಿದೆಯಮ್ಮ, ನಿನ್ನ ನೋವ ನುಂಗಿದೆಯಮ್ಮ. ನನ್ನ ಧರೆಗೆ ತಂದು ನೀನು ಕೈಯ ಹಿಡಿದು ನಡೆಸಿದೆಯಮ್ಮ. ಶಿರವ ಬಾಗುವೆ ನಾನೆಂದಿಗೂ, ಕೈಯ ಮುಗಿವೆನು ಎಂದೆಂದಿಗೂ. ನಿನ್ನ ಕಾಲಿನ ಪಾದದಡಿ ನಾನು ಇರುವೆನು ಎಂದೆಂದಿಗೂ.
Happy birthday to you. Happy birthday, happy birthday, and the star burn tonight. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, and the star burn tonight. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, and the star burn tonight. Happy birthday to you. Happy birthday to you. Happy birthday, happy birthday, happy birthday to you.
ಬನ್ನಿ ಸ್ನೇಹಿತರೆ, ಊಟ ಮಾಡೋ. ಊಟಕ್ಕೆ ಏನೆಲ್ಲ ಇತ್ತಂದರೆ ಚಿಕನ್ ಕಡಿಪತ್ತ ಇತ್ತು, ಊರುಕೋಳಿ ಸಾರು, ಊರುಕೋಳಿ ಸಾರಿಗೆ ರೊಟ್ಟಿ ಇತ್ತು, ಪಾಯಸ, ಕಡಲೆ ಮತ್ತು ಹೆಸರು, ಕಡಲೆ ಮತ್ತು ಸಾಗುವಿನ ಪಾಯಸ, ಗೀ ರೈಸ್ ಇತ್ತು, ಗೀ ರೈಸಿಗೆ ಸಲಾಡ್ ಇತ್ತು, ರೊಟ್ಟಿ ಮತ್ತು ಎಂತ ಆನಿಯನ್ ಪಕೋಡ ಇತ್ತು, ಮತ್ತು ವಡೆ ಇಷ್ಟು ಇತ್ತು. ಹಾಗೆ ಇಲ್ಲಿ ಜ್ಯೂಸ್ ಇತ್ತು, ಮತ್ತು ಎಂತ ಅನ್ನ ಸಾಂಬಾರು, ಪಲ್ಯ ಇತ್ತು. ಹಾಗೆ ವೆಜ್ಜಿನವರಿಗೆ ಒಂದು ಸಾರಿತ್ತು, ಹಾಗೆ ಎಂತ ಬೀನ್ಸ್ ಪಲ್ಯ, ಇಷ್ಟು ಐಟಮ್ ಇತ್ತು. ಹಾಗೆ ಊಟ ಮಾಡುವ.
Birthday to you. Happy birthday to you. Happy birthday, happy Birthday, and the star burn tonight. Happy birthday to you.
ಜನ್ಮ ಕೊಟ್ಟೆ ನೀನೇ ಅಮ್ಮ, ಋಣ ಹೇಗೆ ತೀರಿಸಲಮ್ಮ? ಸರಿ ಸಾಟಿ ನಿನಗ್ಯಾರಮ್ಮ, ನೀನೇ ಹೇಳೆಯ. ಹೆತ್ತು ಹೊತ್ತು ಸಲಹಿದೆಯಮ್ಮ, ನಿನ್ನ ನೋವ ನುಂಗಿದೆಯಮ್ಮ. ನನ್ನ ಧರೆಗೆ ತಂದು ನೀನು ಕೈಯ ಹಿಡಿದು ನಡೆಸಿದೆಯಮ್ಮ. ಶಿರವ ಬಾಗುವೆ ನಾನೆಂದಿಗೂ, ಕೈಯ ಮುಗಿವೆನು ಎಂದೆಂದಿಗೂ. ನಿನ್ನ ಕಾಲಿನ ಪಾದದಡಿ ನಾನು ಇರುವೆನು ಎಂದೆಂದಿಗೂ. ಜನ್ಮ ಕೊಟ್ಟೆ ನೀನೇ ಅಮ್ಮ, ಋಣ ಹೇಗೆ ತೀರಿಸಲಮ್ಮ? ಸರಿ ಸಾಟಿ ನಿನಗ್ಯಾರಮ್ಮ, ನೀನೇ ಹೇಳೆಯ. ಹೆತ್ತು ಹೊತ್ತು ಸಲಹಿದೆಯಮ್ಮ, ನಿನ್ನ ನೋವ ನುಂಗಿದೆಯಮ್ಮ. ನನ್ನ ಧರೆಗೆ ತಂದು ನೀನು ಕೈಯ ಹಿಡಿದು ನಡೆಸಿದೆಯಮ್ಮ. ಶಿರವ ಬಾಗುವೆ ನಾನೆಂದಿಗೂ, ಕೈಯ ಮುಗಿವೆನು ಎಂದೆಂದಿಗೂ. ನಿನ್ನ ಕಾಲಿನ ಪಾದದಡಿ ನಾನು ಇರುವೆನು ಎಂದೆಂದಿಗೂ.
ಎಂತ ವ್ಲಾಗ್ ಎಂಡ್ ಮಾಡಮಲ್ಲ?
ಅಲ್ಲ. Bye bye.
ಇವತ್ತಿನ ವ್ಲಾಗ್ ಅನ್ನು, ಇವತ್ತಿನ ಹ್ಯಾಪಿ ಬರ್ಡೇ ವ್ಲಾಗ್ ಅನ್ನು ನಾವು ಇಲ್ಲಿಗೆ ಎಂಡ್ ಮಾಡುವ. ಎಂಡ್ ಮಾಡೋ ಸಮಯ ಬಂತು, ಗಂಟೆ 10 ಆಯ್ತು. ಊಟ ಮಾಡಿಕೊಂಡು ಇವತ್ತೇ ಎಲ್ಲ ಅವರವರ ಮನೆಗೆ ಹೋಗುದು. ಹಾಗೆ ನಾನು ಕೂಡ ಇವತ್ತು ಅಕ್ಕನ ಮನೆಗೆ ಹೋಗಿ ಹಾಲ್ಟ್ ಆಗಿ ನಾಳೆ ಬೆಳಿಗ್ಗೆ ಹೋಗುದು.
ಭಾವನ ಜೊತೆ.
ಭಾವನ ಜೊತೆ. ಹಾಗೆ ಇವತ್ತಿನ ವ್ಲಾಗ್ ಅನ್ನು ಇಲ್ಲಿಗೆ ಎಂಡ್ ಮಾಡುವ. ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನು ತಿನ್ನುದಂತೆ ನೀವು? ಲೈಕ್ ಮಾಡಿ.
Bye, good night.
Vlog ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ.
ಮಮ್ಮಿಗೆ ಬರ್ತ್ಡೇ ಹೇಳಿ.
ನನ್ನ ಅಮ್ಮನಿಗೆ ವಿಶ್ ಮಾಡದವರು ಹ್ಯಾಪಿ ಬರ್ಡೇಗೆ ವಿಶ್ ಮಾಡಿ.
80ನೇ ವರ್ಷಕ್ಕೆ ಎಲ್ಲರೂ ಬನ್ನಿ.
Bye bye.